ಮತಗಳ್ಳತನ ವಿರೋಧಿಸಿ ವಿಪಕ್ಷಗಳು ಸಂಸತ್ತನ್ನ ಬಿಟ್ಟು ಬೀದಿಗಿಳಿಯೋದು ಅನಿವಾರ್ಯ ಆಗಿದೆಯಾ? ನ್ಯಾಯಾಲಯದಲ್ಲಿನ ಹೋರಾಟ, ಸಂಸತ್ತಿನ ಭಾಷಣಗಳು ನಿಷ್ಪ್ರಯೋಜಕ ಆಗಿರುವಂತಹ ಹಂತದಲ್ಲಿ ಪ್ರಜಾಸತ್ತೆಯ ರಕ್ಷಣೆ ಆಂದೋಲನದಿಂದ ಮಾತ್ರ ಸಾಧ್ಯನಾ? ಚುನಾವಣಾ ಆಯೋಗ ನಿಜವಾಗಿಯೂ ಬಿಜೆಪಿಯ ಚುನಾವಣಾ ಮೋರ್ಚಾ ಆಗಿ ಬದಲಾಗಿದೆಯಾ? ಅದೇ ವ್ಯವಸ್ಥೆಯಡಿ ಮತ್ತೆ ಮತ್ತೆ ಸ್ಪರ್ಧೆ ಮಾಡ್ತಾನೆ ಇದ್ರೆ ವಿರೋಧ ಪಕ್ಷಗಳು ಕೂಡ ಅದನ್ನ ಒಪ್ಕೊಂಡ ಹಾಗಾಗತ್ತಲ್ವಾ? ಚುನಾವಣಾ ಆಯೋಗ ಏನನ್ನೂ ಮರೆಮಾಚ್ತಾ ಇಲ್ಲ ಅನ್ನೋದಾದ್ರೆ ತನಿಖೆಗೆ ಅಗತ್ಯ ದಾಖಲೆಗಳನ್ನು ಒದಗಿಸೋದಿಕ್ಕೆ ಅದು ಯಾಕೆ ನಿರಾಕರಿಸ್ತಾ ಇದೆ? ಒಂದು ಕಾಲದ ಅತ್ಯಂತ ವಿಶ್ವಾಸಾರ್ಹ ಸಂಸ್ಥೆಯಾದ ಚುನಾವಣಾ ಆಯೋಗ ಇವತ್ತು 30%ಗಿಂತ ಹೆಚ್ಚು ಭಾರತೀಯರು ನಂಬದ ಸಂಸ್ಥೆಯಾಗಿ ಕುಸಿದದ್ದು ಹೇಗೆ? ಚುನಾವಣೆಗಳ ಬಗ್ಗೆ, ಚುನಾವಣಾ ವ್ಯವಸ್ಥೆಯ ಬಗ್ಗೆ ಆಗಾಗ ಮಾತಾಡ್ತಾನೆ ಇರುವಂತಹ ಖ್ಯಾತ ವಿಶ್ಲೇಷಕ, ಲೇಖಕ ಹಾಗೆ ವಿತ್ತ ಮಂತ್ರಿ ನಿರ್ಮಲಾ ಸೀತಾರಾಮನ್ ಅವರ ಪತಿ ಡಾಕ್ಟರ್ ಪರಕಾಲ ಪ್ರಭಾಕರ್ ಅವರು ಪತ್ರಕರ್ತೆ ನೀಲು ವ್ಯಾಸ್ ಅವರೊಂದಿಗಿನ ಮಾತುಕತೆಯಲ್ಲಿ ಇಂಡಿಯಾ ಮೈತ್ರಿಕೂಟಕ್ಕೆ ಮಹತ್ವದ ಸಂದೇಶವೊಂದನ್ನು ಕೊಟ್ಟಿದ್ದಾರೆ. ಅವ್ರೇನ್ ಹೇಳಿದ್ದಾರೆ, ಇಂಡಿಯಾ ಒಕ್ಕೂಟಕ್ಕೆ ಅವ್ರು ಕೊಟ್ಟಿರುವಂತಹ ಕರೆ ಏನು ಅನ್ನೋದ್ರ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯ ಇದೆ ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ, ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಟೀಕೆ ಮಾಡ್ತಾನೆ ಅದ್ರ ಭಾಗ ಆಗೋದಾದ್ರೆ ಅದು ಆ ಒಂದು ವ್ಯವಸ್ಥೆನ ಒಪ್ಪಿಕೊಂಡಂಗಾಗತ್ತೆ ಅನ್ನುವಂಥದ್ದು ಡಾಕ್ಟರ್ ಪ್ರಭಾಕರ್ ಅವರು ವ್ಯವಸ್ಥೆಯಲ್ಲಿನ ಲೋಪದ ವಿರುದ್ಧ ಆಂದೋಲನ ಅಗತ್ಯವಾಗ್ತಾ ಇರೋದ್ರ ಬಗ್ಗೆ ಮಾತಾಡ್ತಾ ಇದ್ದಾರೆ. ಕರ್ನಾಟಕದ ಆಳಂದ ಕ್ಷೇತ್ರದಲ್ಲಿನ ಮತ ಅಳಿಸುವಿಕೆ ಬಗ್ಗೆ ರಾಹುಲ್ ಗಾಂಧಿ ಅವರು ಗಂಭೀರ ಆರೋಪ ಮಾಡಿದ್ರು. ಅದಕ್ಕೆ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಿ ಮತವನ್ನು ಅಳಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಆಯೋಗ ಹೇಳಿದ್ದನ್ನ ದುರ್ಬಲ ರೀತಿಯ ಸಮರ್ಥನೆ ಅಂತ ಪರಕಾಲ ಪ್ರಭಾಕರ್ ಅವರು ಹೇಳ್ತಾರೆ. ಅದು ತುಂಬಾ ದಾರಿ ತಪ್ಪಿಸುವಂತಹ ವಿಷಯ ಮತ್ತೆ ತೀರಾ ಚಿಂತಾಜನಕ ಅಂತ ಅವ್ರು ಹೇಳ್ತಾರೆ. ಅದನ್ನ ಯಾರು ಮಾಡ್ತಾ ಇದ್ದಾರೆ ಅಂತ ತಿಳಿಯೋದಿಕ್ಕೆ ಅಗತ್ಯವಾದಂತಹ ಡೆಸ್ಟಿನೇಷನ್ IP, port ಮೊದಲಾದವನ್ನ ಕೊಡೋದಿಕ್ಕೆ ಅದನ್ನ ನಿರಾಕರಿಸ್ತು. ಆ ದಾಖಲೆಗಳಿಂದ ಮಾತ್ರನೇ ಎಲ್ಲ ವಿಷಯಗಳು ಇಲ್ಲಿ ಬಯಲಾಗೋದಿಕ್ಕೆ ಸಾಧ್ಯ ಇದೆ. ಆದ್ರೆ ಚುನಾವಣಾ ಆಯೋಗ ಅವನ್ನ ಯಾಕೆ ಬಹಿರಂಗಪಡಿಸ್ತಾ ಇಲ್ಲ ಅನ್ನುವಂಥ ಒಂದು ಪ್ರಶ್ನೆಯನ್ನ ಪರಕಾಲ ಪ್ರಭಾಕರ್ ಅವರು ಕೂಡ ಎತ್ತಿದ್ದಾರೆ. ಅದು ಮರೆಮಾಚೋದಿಕ್ಕೆ ಪ್ರಯತ್ನ ಪಡ್ತಿದ್ರೆ, ಈ ಮಾಹಿತಿಯನ್ನ ತಡೆ ಹಿಡಿಯೋದಿಕ್ಕೆ ಪ್ರಯತ್ನ ಪಡ್ತಿದ್ರೆ ಆಯೋಗದ ಮೇಲೆ ಜನರಲ್ಲಿ ಮೂಡಿರುವಂತಹ ಅನುಮಾನವನ್ನೇ ಅದು ಬಲಪಡಿಸುತ್ತೆ ಅಂತ ಅವ್ರು ಹೇಳಿದ್ದಾರೆ. 2024ರ ಚುನಾವಣೆಯ ಹೊತ್ತಿನಲ್ಲೂ ತಾತ್ಕಾಲಿಕ ಅಂಕಿಅಂಶಗಳು ಮತ್ತೆ ಅಂತಿಮ ಅಂಕಿಅಂಶಗಳ ನಡುವೆ ದೊಡ್ಡ ವ್ಯತ್ಯಾಸ ಇದ್ದಿದ್ರ ಬಗ್ಗೆ ಹೇಳಲಾಗಿತ್ತು ಅನ್ನೋದನ್ನ ಪ್ರಭಾಕರ್ ಅವರು ನೆನಪಿಸಿದ್ದಾರೆ. ಈಗಿನ ಸಂದರ್ಭದಲ್ಲಿ ಆಯೋಗ ಕನಿಷ್ಠ ಪಕ್ಷ ತನ್ನ ನಿಷ್ಪಕ್ಷ ನಿಲುವನ್ನು ಸಾಬೀತುಪಡಿಸೋದಕ್ಕೆ ಇರುವಂತಹ ಒಂದು ಅವಕಾಶವನ್ನು ಬಳಸಬಹುದಾಗಿತ್ತು. CID ಕೇಳಿದಂತಹ ದಾಖಲೆಗಳನ್ನ ಒದಗಿಸಿ ತನ್ನ ವಿಶ್ವಾಸಾರ್ಹತೆಯನ್ನ ಮರಳಿ ಪಡೆಯೋದಕ್ಕೆ ಅವಕಾಶ ಇದ್ದಾಗ ಚುನಾವಣಾ ಆಯೋಗ ಅದನ್ನು ಯಾಕೆ ಮಾಡಲಿಲ್ಲ ಅಂತ ಅವ್ರು ಕೇಳಿದ್ದಾರೆ. ಚುನಾವಣಾ ಆಯೋಗದ ವಿಶ್ವಾಸಾರ್ಹತೆ ಈಗ ಅತ್ಯಂತ ಕೆಳಮಟ್ಟದಲ್ಲಿದೆ. ಚುನಾವಣಾ ಆಯೋಗದ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ಆಗಿನ ರಾಷ್ಟ್ರಪತಿ KR Narayanan ಅವರು ಆಯೋಗದ ಮೇಲಿನ ಜನರ ನಂಬಿಕೆಯ ಬಗ್ಗೆ ಹೇಳಿದ್ದನ್ನ ಪ್ರಭಾಕರ್ ಅವರು ಇಲ್ಲಿ ನೆನಪಿಸಿದ್ದಾರೆ.
ಅದು ನ್ಯಾಯಾಂಗದ ಬಗ್ಗೆ ಇದ್ದದಕ್ಕಿಂತನೂ ಹೆಚ್ಚಿನ ನಂಬಿಕೆ ಆಗಿತ್ತು. ಆದರೆ ಇವತ್ತು 20%ಗಿಂತನೂ ಹೆಚ್ಚು ಜನರು ಚುನಾವಣಾ ಆಯೋಗ ಸರ್ಕಾರದ ಒತ್ತಡದಡಿ ಕೆಲಸ ಮಾಡ್ತಾ ಇದೆ ಅಂತ ಹೇಳ್ತಾರೆ. ಸಮೀಕ್ಷೆ ಪ್ರಕಾರ ಚುನಾವಣಾ ಆಯೋಗವನ್ನು ನಾವು ನಂಬೋದಿಲ್ಲ ಅಂತ ಹೇಳಿದಂಥ ಜನರ ಸಂಖ್ಯೆ ಸುಮಾರು 30%ಗಿಂತನೂ ಹೆಚ್ಚು. ಇದು ಚುನಾವಣಾ ಆಯೋಗದ ಈಗಿನ ಸ್ಥಿತಿ. 2001ರಲ್ಲಿ KR Narayan ಅವರು ಹೇಳಿದಕ್ಕೆ ಹೋಲಿಕೆ ಮಾಡಿದ್ರೆ ಇದು ದೊಡ್ಡ ಕುಸಿತ ಅಂತ ಪ್ರಭಾಕರ್ ಅವರು ಹೇಳಿದ್ದಾರೆ. ಬಿಜೆಪಿ ಹಲವಾರು ಮೋರ್ಚಾಗಳನ್ನ ಹೊಂದಿದೆ. ಮಹಿಳಾ ಮೋರ್ಚಾ, ಅಲ್ಪಸಂಖ್ಯಾತ ಮೋರ್ಚಾ, ಕಿಸಾನ್ ಮೋರ್ಚಾ, ಈ ರೀತಿ ಈಗ ಅದಕ್ಕೆ ಚುನಾವಣಾ ಮೋರ್ಚಾ ಕೂಡ ಇದೆ. ಮತ್ತೆ ಆ ಚುನಾವಣಾ ಆಯೋಗನೇ ಈಗ ಬಿಜೆಪಿಯ ಚುನಾವಣಾ ಮೋರ್ಚಾ ಆಗಿ ಮಾರ್ಪಟ್ಟಿದೆ ಅಂತ ತಮ್ಮ ಮಿತ್ರರೊಬ್ಬರು ಹೇಳಿದ್ದನ್ನ ಪರಕಾಲ ಅವರು ಪ್ರಸ್ತಾಪ ಮಾಡಿದ್ದಾರೆ. ಅಂದ್ರೆ ಚುನಾವಣಾ ಆಯೋಗದ ಬಗ್ಗೆ ಜನರಿಗೆ ಈಗ ಯಾವ ಗ್ರಹಿಕೆ ಇದೆ ಅನ್ನೋದಕ್ಕೆ ಅವರದನ್ನ ಉದಾಹರಿಸಿದ್ದಾರೆ. ಚುನಾವಣಾ ಆಯೋಗ ನೀಡಿದಂತಹ ಆದೇಶಗಳು ಹೆಚ್ಚು ಹೆಚ್ಚು ಪ್ರಶ್ನಾರ್ಹ ಆಗ್ತಾ ಇವೆ ಅಂತ ಪರಕಾಲ ಅವ್ರು ಹೇಳ್ತಾರೆ. ಈ ಚುನಾವಣಾ ಆಯೋಗ ಹೋಗಬೇಕು ಅಂತ ಭಾವಿಸೋದಾಗಿ ಪರಕಾಲ ಪ್ರಭಾಕರ್ ಅವ್ರು ಹೇಳ್ತಾರೆ. ಅಲ್ಲಿಯವರೆಗೆ ಮತಗಳ್ಳತನ ನಡೀತಾ ಇದೆ ಅಂತ ಭಾವಿಸುವ ಹಾಗೆ ಚುನಾವಣೆಗಳನ್ನ ಕುಟಿಲತೆಯಿಂದ ನಿರ್ವಹಿಸಲಾಗ್ತಾ ಇದೆ ಅನ್ನುವಂತಹ ಮತದಾರರ ಹೆಸರನ್ನ ಅಳಿಸೋದಿಕ್ಕೆ SIR ಅಂಥವುಗಳನ್ನ ಬಳಸಲಾಗ್ತಾ ಇದೆ ಅಂತ ಭಾವಿಸುವಂತಹ ಎಲ್ಲಾ ರಾಜಕೀಯ ಪಕ್ಷಗಳು, ವಿರೋಧ ಪಕ್ಷಗಳು ಸಂಸತ್ತನ್ನ ಬಿಟ್ಟು ಹೊರಗೆ ಬರಬೇಕು. ಮತ್ತೆ ಈ ಪರಿಸ್ಥಿತಿಯನ್ನ ಸರಿಪಡಿಸೋವರೆಗೆ ಅವರೆಲ್ಲರೂ ಕೂಡ ಒಟ್ಟಾಗಿ ಚುನಾವಣೆಯನ್ನ ಬಹಿಷ್ಕರಿಸಬೇಕು ಅಂತ ಪರಕಾಲ ಅವರು ಒತ್ತಾಯ ಮಾಡಿದ್ದಾರೆ. ಇದೊಂದು ಪರಿಹಾರ ಅನ್ನೋದು ಅವರ ಅಭಿಪ್ರಾಯ ಆಗಿದೆ. ಚುನಾವಣಾ ವ್ಯವಸ್ಥೆಯ ಬಗ್ಗೆ ಇಷ್ಟೆಲ್ಲ ಅನುಮಾನ ಇರುವಾಗ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಮತ್ತೆ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋ ಮೂಲಕ ನೀವು ಕೂಡ ಅದೇ ವ್ಯವಸ್ಥೆಯನ್ನ ಒಪ್ಕೊಂಡಂಗಾಗತ್ತೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ನ್ಯಾಯಯುತವಾಗಿಲ್ಲ ಅಂತ ನಂಬುವಂಥ ಪ್ರತಿಯೊಬ್ಬ ರಾಜಕೀಯ ನಾಯಕರು ಈ ಸಂಪೂರ್ಣ ಅವ್ಯವಸ್ಥೆಯನ್ನ ಸರಿಪಡಿಸೋವರೆಗೆ ಚುನಾವಣೆಗಳನ್ನ ಬಹಿಷ್ಕರಿಸಬೇಕು, ಇಲ್ಲದೇ ಇದ್ರೆ ಇದಕ್ಕೆ ಬೇರೆ ಯಾವುದೇ ಪರಿಹಾರ ಇಲ್ಲ ಅಂತ ಪರಕಾಲ ಅವ್ರು ಹೇಳ್ತಾರೆ. ನೀವು ಇದ್ರ ವಿರುದ್ಧ ಹೋರಾಡಬಹುದು, ಮುಂದಿನ ಚುನಾವಣೆಯಲ್ಲಿ ಗೆಲ್ಲಬಹುದು ಅನ್ನುವಂಥ ಒಂದು ತಪ್ಪು ಭಾವನೆಯನ್ನ ಬಿಟ್ಟು ಈ ರೀತಿಯ ಭ್ರಮೆಯಿಂದ ಹೊರಬರುವಂತೆ ಅವರು ವಿರೋಧ ಪಕ್ಷಗಳಿಗೆ ಹೇಳ್ತಾರೆ. ಆದ್ರೆ ಸರ್ಕಾರಕ್ಕೆ ಬೇಕಾದ ಹಾಗೆ ನೇಮಕಾತಿ ಪ್ರಕ್ರಿಯೆಯನ್ನು ಹೊಂದಿರುವಾಗ, ಚುನಾವಣಾ ಆಯುಕ್ತರಿಗೆ ಸಂಪೂರ್ಣ ವಿನಾಯಿತಿಯನ್ನು ನೀಡುವಂತಹ ಕಾನೂನು ಇರುವಾಗ ಚುನಾವಣಾ ಆಯೋಗ ಹೇಗೆ ಹೋಗೋದಿಕ್ಕೆ ಸಾಧ್ಯ ಇದೆ? ಅದಕ್ಕೆ ಪರಕಾಲ ಅವರ ಸ್ಪಷ್ಟ ಉತ್ತರ ಏನು ಅಂತ ಅಂದ್ರೆ, ಎಲ್ಲಾ ರಾಜಕೀಯ ಪಕ್ಷಗಳು ಹೊರಗೆ ಬಂದ್ರೆ ನಾವು ಈ ಚುನಾವಣಾ ಆಯೋಗವನ್ನ ನಂಬೋದಿಲ್ಲ ಮತ್ತೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸ್ತಾ ಇಲ್ಲ ಅಂತಂದ್ರೆ ಚುನಾವಣಾ ಆಯೋಗ ಹೇಗಿರುತ್ತೆ ಅನ್ನೋದು. ಈಗಾಗಲೇ ಆಯೋಗದ ಮೇಲೆ ಅನುಮಾನ ಪ್ರಬಲವಾಗಿದ್ರು ಕೂಡ ಒತ್ತಡ ಎಲ್ಲಿದೆ ಅಂತ ಪರಕಾಲ ಅವರು ಕೇಳ್ತಾರೆ. ಅದ್ರ ಬಗ್ಗೆ ತಕರಾರು ಮಾಡ್ತಾನೆ. ಅದಾದ ನಂತರ ಸ್ಪರ್ಧೆಯನ್ನು ಕೂಡ ಮಾಡೋದಾದ್ರೆ ನೀವು ಎಲ್ಲೋ ಒಂದ್ ರೀತಿಯ ಭರವಸೆಯನ್ನ ಹೊಂದಿದ್ದೀರಿ ಅಂತ ಅರ್ಥ. ಇದು ಜೂಟಾಟದ ಕ್ಯಾಸಿನೋದಲ್ಲಿ ಗೆಲ್ಲುವಂಥ ನಿರೀಕ್ಷೆಯನ್ನ ಇಟ್ಕೊಂಡ ಹಾಗೆ ಕೊನೆಯಲ್ಲಿ ಗೆಲ್ಲೋದು ಕ್ಯಾಸಿನೋ ಮಾತ್ರ ಅಂತ ಪರಕಾಲ ಅವರು ಸೂಕ್ಷ್ಮವಾಗಿ ಇದನ್ನು ತೆರೆದಿಡ್ತಾರೆ. ಅವ್ರು ಎತ್ತುವಂಥ ಮತ್ತೊಂದು ದೊಡ್ಡ ಪ್ರಶ್ನೆ ಏನು ಅಂತ ಅಂದ್ರೆ ರಾಜಕೀಯ ಪಕ್ಷಗಳ ಬಗ್ಗೆ ಇದೆ. ಇಲ್ಲಿ ಸ್ವತಃ ಆಂತರಿಕ ಪ್ರಜಾಪ್ರಭುತ್ವ ಇಲ್ಲದ ರಾಜಕೀಯ ಪಕ್ಷಗಳು ಜನರ ಪ್ರಜಾಸತ್ತಾತ್ಮಕ ಹಕ್ಕುಗಳನ್ನ ರಕ್ಷಣೆ ಮಾಡ್ತವೆ ಅಂತ ಹೇಗೆ ನಂಬಬಹುದು ಅಂತ ಪರಕಾಲ ಅವರು ಕೇಳ್ತಾರೆ. ರಾಜಕೀಯ ಪಕ್ಷಗಳು ವ್ಯವಸ್ಥೆಯ ಮೇಲೆ, ಚುನಾವಣಾ ಆಯೋಗದ ಮೇಲೆ ಒತ್ತಡವನ್ನ ಹೇರಬೇಕು ಅಂತ ಅವ್ರು ಹೇಳ್ತಾರೆ. ಚುನಾವಣೆಯನ್ನ ಬಹಿಷ್ಕರಿಸದೇ ಇದ್ರೆ ಸರ್ವಾಧಿಕಾರವನ್ನ ಹರಿವಾಣದಲ್ಲಿಟ್ಟು ಅವ್ರಿಗೆ ಕೊಟ್ಟಾಗತ್ತಲ್ವಾ ಅನ್ನೋದು ಪ್ರಶ್ನೆ ಹೇಳುತ್ತೆ. ಆದ್ರೆ ಚುನಾವಣೆಯಲ್ಲಿ ಭಾಗವಹಿಸುವ ಮೂಲಕ ನೀವು ಸರ್ವಾಧಿಕಾರವನ್ನ ಕಾನೂನುಬದ್ಧಗೊಳಿಸ್ತಾ ಇದ್ದೀರಿ ಅನ್ನೋದು ಪರಕಾಲ ಅವರ ವಾದ ಆಗಿದೆ. ಇದರಿಂದಾಗಿ ಪ್ರಜಾಪ್ರಭುತ್ವ ವಿರೋಧಿ ನಡೆಯನ್ನ ಹಾಗೆ ಸಂಪೂರ್ಣವಾಗಿ ರಾಜಿ ಮಾಡಿಕೊಂಡ ಚುನಾವಣಾ ಆಯೋಗವನ್ನ, ಚುನಾವಣಾ ಆಯೋಗ ಸರ್ಕಾರಿ ಇಲಾಖೆಯಂತೆ ರಚನೆಯಾದ ವಿಧಾನವನ್ನ ಕಾನೂನುಬದ್ಧಗೊಳಿಸ್ತಾ ಇದ್ದೀರಿ ಅನ್ನೋದು ಅವ್ರ ತಕರಾರು. ನೀವು ಹೋರಾಟ ಮಾಡೋದಕ್ಕೆ ಸಿದ್ಧರಿಲ್ಲದೆ ಇದ್ರೆ ಬರೀ ಸಾವಿರ ನೆಪಗಳನ್ನ ನೀಡೋದ್ರಿಂದ ಉದ್ದೇಶವನ್ನ ಪೂರೈಸೋದಿಕ್ಕೆ ಸಾಧ್ಯ ಇಲ್ಲ ಅಂತ ParakalaPrabhakar ಅವರು ಹೇಳ್ತಾರೆ. ಈಗಾಗಲೇ ವಿರೋಧ ಪಕ್ಷಗಳು ಕೆಲಸ ಮಾಡ್ತಾ ಇದ್ರು ಕೂಡ ಫಲಿತಾಂಶ ಕಾಣ್ತಾ ಇಲ್ಲ. ಫಲಿತಾಂಶ ಇಲ್ಲ ಅಂತ ಅಂದಾಗ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಹೋಗ್ಬೇಕು, ಇದನ್ನ ಮುಂದಿನ ಹಂತಕ್ಕೆ ಕೊಂಡೊಯ್ಬೇಕು. ಆದ್ರೆ ಮುಂದಿನ ಹಂತಕ್ಕೆ ಕೊಂಡೊಯ್ಯೋದಕ್ಕೆ ಸಂಕೋಚ ಯಾಕೆ ಅನ್ನೋದು ಪರಕಾಲ ಅವ್ರ ಪ್ರಶ್ನೆ ಆಗಿದೆ. ಆಂದೋಲನದ ಆಯ್ಕೆಯನ್ನ ಯಾಕೆ ಬದಿಗೆ ತಳ್ಳಬೇಕು? ಅಣ್ಣಾ ಹಜಾರೆ ಅವರ ಆಂದೋಲನ ಬೆಂಬಲಿಸಿದಂತಹ ಜನರು ಈಗ ಆಂದೋಲನವನ್ನ ಬೇಡ ಅಂತ ಯಾಕೆ ಹೇಳ್ತಾರೆ? ನ್ಯಾಯಾಲಯಕ್ಕೆ ಹೋಗ್ಬೇಕು ಅಂತ ಯಾಕೆ ಹೇಳ್ತಾ ಇದ್ದಾರೆ ಅಂತ ಪರಕಾಲ ಅವ್ರು ಕೇಳ್ತಾರೆ. ನ್ಯಾಯಾಲಯಕ್ಕೆ ಹೋಗ್ಬಹುದು, ಹೋಗಬೇಡಿ ಅಂತ ಹೇಳ್ತಾ ಇಲ್ಲ, ಆದ್ರೆ ನಾವು ನಮ್ಮ ಆಯ್ಕೆಗಳನ್ನ ಯಾಕೆ ಕಟ್ಟಿ ಹಾಕ್ಬೇಕು? ಹಾಗಾಗಿ ಅಣ್ಣಾ ಹಜಾರೆ ಅವರ ಆಂದೋಲನವನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ ಅಂತ ಅವ್ರು ಹೇಳ್ತಾರೆ. ಯಾಕೆ ಚಳುವಳಿ ಮಾಡಬಾರ್ದು ಅನ್ನೋದು ಪರಕಾಲ ಅವ್ರು ಕೇಳ್ತಾ ಇರುವಂಥ ಪ್ರಶ್ನೆ ಆಗಿದೆ. ಆ ರೀತಿಯ ಒತ್ತಡ, ಆ ರೀತಿಯ ಬಿಸಿ ಇರೋದು ಅಗತ್ಯ ಇದೆ. ರಾಜಕೀಯ ಪಕ್ಷಗಳು ಈ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಇವತ್ತು ಆ ರೀತಿ ಮಾಡದೇ ಇದ್ರೆ ಇದು ನಿರಂತರವಾಗಿ ನಡೆಯೋದು ನಿಶ್ಚಿತ ಅಂತ ಅವ್ರು ಹೇಳಿದ್ದಾರೆ. 2024ರಲ್ಲಿ ತಾತ್ಕಾಲಿಕ ಮತ್ತೆ ಅಂತಿಮ ಮತದಾನದ ನಡುವೆ 5 ಕೋಟಿ ಮತಗಳ ಸೇರುವಿಕೆ ಹೆಚ್ಚುವರಿಯಾಗಿ ನಡೆದಿರೋದು ಕಾಣಿಸಿದೆ. ಇದನ್ನ ಇದೇ ರೀತಿ ಬಿಟ್ರೆ 2029ರಲ್ಲಿ 10 ಕೋಟಿ ಮತಗಳು ಹೆಚ್ಚಾಗುತ್ತವೆ ಅನ್ನೋದು ಅವ್ರದ್ದು ಆತಂಕ. ಇನ್ನು ಆದ್ರಿಂದ ನೀವು ಇದನ್ನ ಕಾಯ್ತಾ ಮುಂದುವರ್ಸೋದಕ್ಕೆ ಬಯಸ್ತೀರಾ ಅಥವಾ ಇದನ್ನ ಕೊನೆಗೊಳಿಸೋದಕ್ಕೆ ಬಯಸ್ತೀರಾ ಅನ್ನುವಂಥ ಒಂದು ಪ್ರಶ್ನೆಯನ್ನ ಕೂಡ ಅವ್ರು ಇಡ್ತಾರೆ. ನೀವು ಇದನ್ನ ನಿಲ್ಲಿಸೋದಕ್ಕೆ ಬಯಸಿದ್ರೆ ನಿಮಗೆ ಇದು ಈಗ ಇಷ್ಟ ಆಗದೇ ಇರಬಹುದು, ಆದ್ರೆ ಅಂತಿಮವಾಗಿ ರಾಜಕೀಯ ಪಕ್ಷಗಳು ಇಷ್ಟ ಇಲ್ಲದೇನೆ ಈ ಒಂದು ತೀರ್ಮಾನಕ್ಕೆ ಬರಬೇಕು. ಅಥವಾ ಲೋಕಸಭೆ ಮತ್ತೆ ವಿವಿಧ ರಾಜ್ಯ ವಿಧಾನಸಭೆಗಳ ಎಲ್ಲಾ ಚುನಾಯಿತ ಸ್ಥಾನಗಳನ್ನ ತ್ಯಜಿಸಬೇಕಾದಂತಹ ಸ್ಥಿತಿಗೆ ಬರಬೇಕು. ಅವರು ಚುನಾವಣೆಗಳನ್ನ ಬಹಿಷ್ಕರಿಸಬೇಕಾಗತ್ತೆ, ಆಂದೋಲನವನ್ನು ಪ್ರಾರಂಭಿಸಬೇಕಾಗತ್ತೆ ಅಂತ ಹೇಳ್ತಾರೆ ಡಾಕ್ಟರ್ ParakalaPrabhakar ಅವರು. ಡಾಕ್ಟರ್ ParakalaPrabhakar ಅವರ ಮಾತುಗಳು ಕೇವಲ ರಾಜಕೀಯ ವಿಶ್ಲೇಷಣೆ ಅಲ್ಲ, ಬದಲಿಗೆ ಭಾರತೀಯ ಪ್ರಜಾಪ್ರಭುತ್ವದ ಭವಿಷ್ಯದ ಬಗ್ಗೆ ಮೊಳಗ್ತಾ ಇರುವಂತಹ ಒಂದು ಅಪಾಯದ ಗಂಟೆ. ಅವ್ರ ವಾದ ಪ್ರಜಾಸತ್ತಾತ್ಮಕ ಸಂಸ್ಥೆಗಳ ಮೇಲಿನ ನಂಬಿಕೆಯ ಸಂಪೂರ್ಣ ಕುಸಿತ ಮತ್ತೆ ಸಾಂಪ್ರದಾಯಿಕ ಪ್ರತಿರೋಧದ ಮಾರ್ಗಗಳು ಹೇಗೆ ಇಲ್ಲಿ ನಿಷ್ಫಲ ಆಗ್ತಾ ಇವೆ ಅನ್ನೋದನ್ನ ಎತ್ತಿ ತೋರಿಸುತ್ತೆ. ಪ್ರಭಾಕರ್ ಅವರ ಮಾತುಗಳ ಪ್ರಕಾರ ಭಾರತೀಯ ಪ್ರಜಾಪ್ರಭುತ್ವ ಕೇವಲ ಚುನಾವಣೆಗಳ ಅಕ್ರಮಗಳ ಸಮಸ್ಯೆಯನ್ನ ಎದುರಿಸ್ತಾ ಇಲ್ಲ ಇಲ್ಲಿ, ಬದಲಿಗೆ ತನ್ನ ನಿಷ್ಪಕ್ಷ ತೀರ್ಪುಗಾರನನ್ನೇ ಅಂತಂದ್ರೆ ಚುನಾವಣಾ ಆಯೋಗವನ್ನೇ ಕಳೆದುಕೊಂಡಿದೆ. ಒಂದು ಕಾಲದಲ್ಲಿ ನ್ಯಾಯಾಂಗಕ್ಕಿಂತನೂ ಹೆಚ್ಚು ವಿಶ್ವಾಸಾರ್ಹತೆಯನ್ನು ಹೊಂದಿದಂತಹ ಸಂಸ್ಥೆ ಇವತ್ತು ಆಡಳಿತ ಪಕ್ಷದ ಚುನಾವಣಾ ಮೋರ್ಚಾ ಅಂತ ಕರೆಯಲ್ಪಡುವಂಥ ಮಟ್ಟಿಗೆ ತನ್ನ ವಿಶ್ವಾಸಾರ್ಹತೆಯನ್ನು ಕಳೆದುಕೊಂಡಿರೋದು ಪ್ರಜಾಸತ್ತಾತ್ಮಕ ಪ್ರಕ್ರಿಯೆಯ ಆತ್ಮದ ಮೇಲಿನ ದಾಳಿಯಾಗಿದೆ. ತನಿಖೆಗೆ ಅಗತ್ಯವಾದಂಥ ದಾಖಲೆಗಳನ್ನು ನೀಡೋದಕ್ಕೆ ಆಯೋಗ ನಿರಾಕರಿಸೋದು ಅದರ ಪಾರದರ್ಶಕತೆಯ ಬಗ್ಗೆ ಗಂಭೀರ ಅನುಮಾನಗಳನ್ನು ಹುಟ್ಟುಹಾಕತ್ತೆ. ಪ್ರಭಾಕರ್ ಅವರ ವಾದದ ತಿರುಳು ವಿರೋಧ ಪಕ್ಷಗಳ ಕಾರ್ಯತಂತ್ರದ ಕುರಿತದಾಗಿದೆ. ಯಾವ ವ್ಯವಸ್ಥೆನ ಮತಗಳ್ಳತನದ ಯಂತ್ರ ಅಂತ ಟೀಕೆ ಮಾಡ್ತಾರೋ ಅದೇ ವ್ಯವಸ್ಥೆ ಅಡಿಯಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡೋದು ಒಂದು ರೀತಿಯಲ್ಲಿ ಆ ಒಂದು ಅನ್ಯಾಯಕ್ಕೆ ಮೌನ ಸಮ್ಮತಿಯನ್ನ ನೀಡಿದ ಹಾಗೆ.
ಇದು ಕ್ಯಾಸಿನೋದಲ್ಲಿ ಸೋತ್ರು ಕೂಡ ಆಟವನ್ನ ಮುಂದುವರಿಸಿದಾಗೆ ಕೊನೆಗಲ್ಲಿ ಗೆಲ್ಲೋದು ವ್ಯವಸ್ಥೆನೇ ಹೊರತು ಪ್ರಜಾಪ್ರಭುತ್ವ ಅಲ್ಲ. ಚುನಾವಣೆಯಲ್ಲಿ ಭಾಗವಹಿಸುವ ಮೂಲಕ ವಿರೋಧ ಪಕ್ಷಗಳು ಭ್ರಷ್ಟಗೊಂಡಿರಬಹುದಾದಂತಹ ವ್ಯವಸ್ಥೆಗೆ ಕಾನೂನು ಬದ್ಧತೆಯನ್ನ ನೀಡ್ತಾ ಇವೆ ಮತ್ತೆ ಸರ್ವಾಧಿಕಾರದ ಹಾದಿಯನ್ನ ಇಲ್ಲಿ ಸುಗಮಗೊಳಿಸ್ತಾ ಇವೆ ಅನ್ನೋದು ಅವರ ಕಟು ಎಚ್ಚರಿಕೆಯಾಗಿದೆ. ಸಂಸತ್ತಿನ ಭಾಷಣಗಳು ಮತ್ತೆ ನ್ಯಾಯಾಲಯದ ಹೋರಾಟಗಳು ಕೂಡ ನಿಷ್ಫಲ ಆದಾಗ ಸಂಸತ್ತನ್ನ ತೊರೆದು ಬೀದಿಗಿಳಿದು ಆಂದೋಲನವನ್ನ ನಡೆಸಿ ಅನ್ನುವಂಥ ಅವ್ರ ಕರೆ ಪ್ರಜಾಸತ್ತತೆಯ ರಕ್ಷಣೆಗಾಗಿ ಗಾಂಧಿ ಮಾರ್ಗದ ಅಸಹಕಾರ ಚಳುವಳಿಯ ಆಧುನಿಕ ರೂಪಕ್ಕೆ ಮಾಡಿದಂಥ ಆಹ್ವಾನ ಆಗಿದೆ. ಪ್ರಜಾಪ್ರಭುತ್ವವನ್ನ ಅದರ ಸಂಸ್ಥೆಗಳ ಒಳಗಿನಿಂದ ಸರಿಪಡಿಸೋದಕ್ಕೆ ಸಾಧ್ಯ ಆಗದೇ ಇದ್ದಾಗ ಜನರ ಬಳಿಗೆ ಹೋಗಿ ಬೀದಿಗಳಲ್ಲಿ ಹೋರಾಟ ಮಾಡೋದು ಅನಿವಾರ್ಯ ಅನ್ನುವಂಥ ಒಂದು ಸಂದೇಶವನ್ನ ಇದು ನೀಡುತ್ತೆ. ಪ್ರಭಾಕರ್ ಅವರ ಮಾತುಗಳ ಅರ್ಥ ಇಲ್ಲಿ ಬಹಳ ಸ್ಪಷ್ಟವಾಗಿದೆ. ಭಾರತದ ಪ್ರಜಾಪ್ರಭುತ್ವವು ಒಂದು ನಿರ್ಣಾಯಕ ಘಟ್ಟವನ್ನು ತಲುಪಿದೆ. ಈಗ ಇಲ್ಲಿ ವ್ಯವಸ್ಥೆಯೊಳಗಿನ ಹೋರಾಟಕ್ಕಿಂತ ವ್ಯವಸ್ಥೆಯ ಶುದ್ಧೀಕರಣಕ್ಕಾಗಿ ಹೊರಗಿನಿಂದ ಬೃಹತ್ ಆಂದೋಲನ ನಡೆಸೋದು ಈಗ ಅನಿವಾರ್ಯ ಆಗಿದೆ. ಈಗ ಮೌನವಾಗಿರೋದು ಅಥವಾ ಹಳೆಯ ವಿಧಾನಗಳನ್ನೇ ಈಗ ಅನುಸರಿಸೋದು ಭವಿಷ್ಯದ ಪೀಳಿಗೆಗೆ ಮಾಡುವಂತಹ ದ್ರೋಹ ಆಗಬಹುದು ಅನ್ನುವಂತಹ ಕಠೋರ ಸತ್ಯವನ್ನ ಇದು ಇಲ್ಲಿ ಪ್ರತಿಧ್ವನಿಸುತ್ತೆ. ವೀಕ್ಷಕರೇ, ಈ ಕುರಿತು ನೀವೇನು ಹೇಳ್ತೀರಿ? ಏನು ಅಭಿಪ್ರಾಯ ಇದೆ ನಿಮಗೆ ಈ ಕುರಿತಾಗಿ? ಅದನ್ನು ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.